ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇಲ್ಲಿ ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಮೋಟಿವೇಶ್ನಲ್ ಸ್ಪೀಚನ್ನು ನೋಡೋಣ. ನೀವು ಯಾರಾಗಿದ್ದೀರಿ ಎಂಬುದು ಮುಖ್ಯವಲ್ಲ, ನೀವು ಏನು ಮಾಡಲು ಬಯಸುತ್ತೀರಿ ಎಂಬುದು ಮುಖ್ಯ. ಪ್ರತಿಯೊಬ್ಬರೂ ತಮ್ಮೊಳಗೆ ಒಂದು ಶಕ್ತಿ ಹೊಂದಿದ್ದಾರೆ. ಭಯಗಳು ನಿಮ್ಮನ್ನು ನಿಲ್ಲಿಸಲು ಪ್ರಯತ್ನಿಸುತ್ತವೆ, ಆದರೆ ನೀವು ನಿಲ್ಲಬಾರದು. ನೀವು ಮುಂದುವರಿಯಬೇಕು, ಹೋರಾಡಬೇಕು, ಗೆಲ್ಲಬೇಕು. ಸೋತರೆ ಏಳಿರಿ, ಮತ್ತೆ ಪ್ರಯತ್ನಿಸಿ. ಪ್ರತಿ ಸೋಲು ಒಂದು ಪಾಠ, ಪ್ರತಿ ಪಾಠ ಒಂದು ಮೆಟ್ಟಿಲು, ಪ್ರತಿ ಮೆಟ್ಟಿಲು ನಿಮ್ಮ ಗುರಿಯ ಕಡೆಗೆ, ನೀವು ಕಂಡ ಕನಸು ಕಡೆಗೆ ಅದನ್ನು ನಿಜವಾಗಿಸಬೇಕು. ಕನಸು ಕಣ್ಣು ಮುಚ್ಚಿ ನೋಡುವುದು ಅಲ್ಲ, ಕಣ್ಣು ತೆರೆದು ಸಾಧಿಸುವುದು. ನೀವು ಶ್ರಮಪಟ್ಟು ಕೆಲಸ ಮಾಡಿದರೆ ಫಲಿತಾಂಶ ಖಚಿತ. ನೀವು ನಂಬಿದರೆ ಸಾಧನೆ ಸಾಧ್ಯ. ನೀವು ಹೋರಾಡಿದರೆ ಜಯ ನಿಮ್ಮದು. ನೀವು ಶಕ್ತಿಯಾಗಬೇಕು, ನೀವು ಬೆಳಕು ಆಗಬೇಕು, ನೀವು ಬದಲಾವಣೆ ಆಗಬೇಕು. ಈಗಲೇ ಪ್ರಾರಂಭಿಸಿ. ಇಂದು ನಿಮ್ಮ ದಿನ, ಈ ಕ್ಷಣ ನಿಮ್ಮದು. ಈ ಜಗತ್ತಿನಲ್ಲಿ ಎಷ್ಟೋ ಜನ ತಮ್ಮ ಕನಸುಗಳನ್ನು ತ್ಯಜಿಸುತ್ತಾರೆ, ಯಾಕೆಂದರೆ ಅವರು ಸೋಲುತ್ತಾರೆ. ಅವರಿಗೆ ಹೆದರಿಕೆ, ಅವರನ್ನು ಚುಚ್ಚುವ ಮಾತುಗಳು, ಅವಮಾನ, ನಿರಾಸೆ. ಆದರೆ ನಿಜವಾದ ಯೋಧ ಯಾರು ಗೊತ್ತಾ? ಸೋತರೂ ಮತ್ತೆ ಎದ್ದು ನಿಂತವನು. ಅವನನ್ನು ನಿಲ್ಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನೀವು ಎದ್ದಿರಬೇಕು, ಸುಮ್ಮನೆ ಕೂಡುವ ಸಮಯ ಅಲ್ಲ. ಈ ಕ್ಷಣ ನಿಮ್ಮ ಜೀವನದ ದಿಕ್ಕು ತೀರ್ಮಾನಿಸಬಹುದಾದ ಕ್ಷಣ. ಭಯವನ್ನು ನೆಲಕ್ಕೆ ಉರುಳಿಸಿ, ನಿಮ್ಮ ಗುರಿಯ ಕಡೆ ನಡೆ. ಅವಮಾನವನ್ನು ಹಾರಿಸಿ, ನಿಮ್ಮ ಕನಸುಗಳ ಕಡೆ ಪಯಣಿಸಿ. ಎಷ್ಟೇ ಕತ್ತಲೆ ಇದ್ದರೂ ಬೆಳಕು ತಾನಾಗೆ ತಾನೇ ಬಂದೇ ಬರುತ್ತದೆ. ನೀವು ನಿಲ್ಲಬಾರದು, ಮುಂದುವರಿಯಬೇಕು, ಹೋರಾಡಬೇಕು, ಗೆಲ್ಲಬೇಕು. ಸೋತರೆ ಏಳಿರಿ, ಮತ್ತೆ ಪ್ರಯತ್ನಿಸಿ. ಪ್ರತಿ ಸೋಲು ಒಂದು ಪಾಠ, ಪ್ರತಿ ಪಾಠ ಒಂದು ಮೆಟ್ಟಿಲು, ಪ್ರತಿ ಮೆಟ್ಟಿಲು ನಿಮ್ಮ ಗುರಿಯ ಕಡೆಗೆ ನಿಮ್ಮನ್ನು ಕೊಂಡೊಯ್ಯುತ್ತದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಮೋಟಿವೇಶ್ನಲ್ ಸ್ಪೀಚ್. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ನೆಕ್ಸ್ಟ್ ಮೋಟಿವೇಶ್ನಲ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಜೈ ಹಿಂದ್, ಜೈ ಕರ್ನಾಟಕ.